ಪ್ರತಿಭೆ.
ಪ್ರತಿಭೆ ನಾ ಬಾ, ನೀನು ಈಗ ಹೊಲ್ಯಾಕ ಬರೋದಿಲ್ಲ, ಬಾ ಬಾ ಹೇಳ್ಕೊಡ್ತೀನಿ.
ನನ್ ನನಗೆ ಹೇಳ್ಕೊಡ್ತಾಳ ಅಂತೀನ, ನಾನು ಹೊಲ್ಯಾಕ ಬರ್ಲಂತ ನನಗೆ ಹೇಳ್ಕೊಡ್ತಾಳಂತೇನ. ನಾನು ಚಂದಾಗ ಲೈನ್ ಹಾಕಲ್ಲ ಅಂತ, ಚಂದ ಕಟಿಂಗ್ ಮಾಡಲ್ಲ ಅಂತ, ಚಂದಾಗ ನಾನು ಹೊಲಿಯಂಗಿಲ್ಲ ಅಂತ ಹೇಳ್ಕೊಡ್ತಾಳಂತೇನ.
ಹ್ಮ್
ಹಾಂ, ಮೂರು ದಿನದಾಗ ನಾಲ್ಕು ದಿನದಾಗ ಎಷ್ಟು ಕಲಿತೇವ ಕಟಿಂಗ್?
ಈಗ ಈಕಿನ ಯಾವ ದಿನ ಆತನ ಎಲ್ಲ ನೆನಪಾರಿ ಕೂತಾಳಕಿ.
ಕಲ್ತೀನಿ ಬಾ, ಅಷ್ಟು ಕಲ್ತೀನಿ.
ಎಲ್ಲ ನೆನಪಾಗಿ ಜೀರೋ ಆಗೈತೆ ನಂದು ಮೈಂಡ್.
ಹ್ಮ್ ಏನು ತಲೆಯಾಗಿಲ್ಲ ಹುಳ, ಆನ್ಲೈನ್ ಹುಳ ಆಗೈತಿ ಈಗ.
ಆನ್ಲೈನ್ ಹುಳ ಆಗೈತಿ ಈಗ. ಇಷ್ಟ ಬರಬಾರ್ದು, ಇದು ಕರೆಕ್ಟಾಗಿ ಹಾಕ್ಬೇಕು. ಪೇಪರ್ ಹಿಡ್ಕೋ ಇರುತ್ತಲ್ಲ.
ಹ್ಮ್ ಹ್ಮ್
ಲೈನ್ ಹಾಕುದು ನೆನಪಾರಿದ್ದಿ ಲೆಕ್ಕ.
ಕಲ್ತಾಳ, ನಾನ ಕಲ್ಸಿ ನಿನ್ನೆ ಈಗ.
ಈಕನ ಕಲ್ಸಾಳ ಈಗ. ಹಿಂಗೆ ಬರ್ಬೇಕಿದ, ಇಷ್ಟು ಹಿಂಗೆ ರೌಂಡಾಗಿ ಬರ್ಬೇಕಿದ.
ಹ್ಮ್
ಇಟ್ಟಾನ ಹೊಲಿದು.
ಹ್ಮ್
ಹ್ಞೂ ಆತ್ ನಾವು ಜಂಪ್ ರೆಡಿ ಆತ್. ಹ್ಞೂ
ಹ್ಮ್ ಕಲ್ಸಿದ್ನಿಲ್ಲ.
ಹ್ಞೂ ಕಲ್ಸಿದ್ ನೋಡು. ಚಂದ ಇಂಟ್ರೆಸ್ಟ್ ಅದ ಕಲಿ.
ಆ ಕಡೆ
ಆಕಿ ಪೇಪರ್ ತಂದು ಕೊಡು, ಪೇಪರ್ ಕಲಾಗ್ಯಾವ.
ತಲೆ ತಂದ್ಕೊಟ್ಟಾನ ಯವ್ವ.
ಅಲ್ಲಿ ತಂದು ಹೋಗದ್ ಹೋದ್ನಿಲ್ಲ.
ಸೋಬಾನ್ ಅದಾವಲ್ಲ ಅಲ್ಲಿ.
ಮತ್ ಬಡ ಬಡ ಕಲ್ಕೋ. ಇಷ್ಟೆಲ್ಲ ನಿನಗೆ ಫೆಸಿಲಿಟಿ ಮಾಡ್ಕೊಟ್ಟೇವಿ.
ಆ
ಕಲ್ ನಾನು ತಲೆ ತಲೆ ಹಾಕ್ತೀನಿ ನಿನ್ನ.
ಆ, ಹಾಕು ಬಾ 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 ಬಾ.
ಹಾ, ಮನ್ಯಾಗ ರಾಟಿಲ್ಲ ಅಂದೆ, ಅವ್ವ ರಾಟಿ ತಂದು ಕೊಟ್ಟ.
ಇದು ನೀರು ತಗೋಗ್ತಾ ಆಗಲ್ದು.
ನಿನ್ ನಾವು ಕಲಿ ಟೈಮ್ನಾಗ ನಿನ್ನಷ್ಟೆಲ್ಲ ಅನುಕೂಲ ಇತ್ತಂದ್ರ ನಾವು ಒಣ ತಿಂಗಳದಾಗ ಮುಗಿಸ್ಬಿಡ್ತಿದ್ವಿ.
ಜಲ್ದಿ ಬಾ.
ಇದು ಏನಿದೆ?
ಏನಿಲ್ಲ, ಕಟ್ ಮಾಡಷ್ಟ ಈಗ.
ಏನ್ ಚಂದ ಕಟ್ ಮಾಡ ನೋಡಲ್ಲಿ. ಆ
ನೋಡ್ಲಿ ನೋಡಿ, ಶೇಪ್ ಇದು ರೌಂಡಾಗ ಬರ್ದ್ಬಿಟ್ಟು ಇಲ್ಲೊಂದ್ ಮೂಲೆಗೈತಿ, ಇಲ್ಲೊಂದ್ ಮೂಲೆಗೈತಿ. ಕೈ ಒಳಸ್ಬೇಕು ರೌಂಡಾಗ, ಹಿಂಗ ಹಿಂಗ ಒಳಸ್ಬೇಕು ನಮ್ ಕೈ.
ಹ್ಮ್, ಕೈ ಒಳಸ್ದೆ ನಿನಗ ಕೈ ಒಳಸಿ ನೋಡ ಈ.
ಅರ್ಬಿ ಹಂಗ ಕಟ್ ಮಾಡಿದ್ರೆ ನಿನ್ ಮಕ್ಕಕ್ ಮಕ್ಕಕ್ ಬಡ್ದು ಬಿಡ್ತಾರ ನಿಂಗೆ.
ಹ್ಮ್, ಹಂಗ ಪೇಪರ್ನ ಹಂಗ ಕಟ್ ಮಾಡ್ಬೇಕು, ಹಿಂಗ ಕೈ ಒಳಸ್ಬೇಕು.
ಹ್ಮ್ ಹ್ಮ್
ಕೈಯಾಗ ಪೇಪರ್ ಕಟ್ಟೆ ಇಟ್ಕೋಬೇಕು.
ಸಾಹಸ ಮಾಡಕ್ ಹೊಂಟ್ಲಿಕ್ಕಿನ ಈ ಪೇಪರ್ನ್ಯಾಗ.
ಹಗುರ್ಕ ಹಗುರ್ಕ ಸರ್ಸ್ಕೋಬೇಕು ಪೇಪರ್
ಒಟ್ಟು ಪೇಪರ್ನ್ಯಾಗ ಕಟ್ ಮಾಡ್ಲಿಕ್ಕೆ ಹಂಗಾಗಿ ನೋಡಿಲ್ಲ ಆಗ ಇದನ್ನು ಕಡ್ರ ಬಡ್ರ ಮಾಡ್ತೈತಿ ಇದು.
ಹಿಂಗ. ಆತ ನೋಡ್, ರೌಂಡ್ ಬಂತಿ ನೋಡ.
ಹಾಂ ಮಾಡಿಟ್ಟು ನೋಡಿ.
ಇದು ಅಷ್ಟು ಈಗ ನಾ ನಾಲ್ಕು ಪೇಪರ್ ಕಟ್ ಮಾಡ್ಬೇಕು ಫಸ್ಟ್.
ಹಾಂ ಹ್ಞೂ ಎರಡನೇ
ಎರಡನೇ ಎರಡನೇ ಎರಡನೇ ಲೈನ್
ಅಲ್ಲಿ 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 ಅಲ್ಲಿ.
ಹಾಂ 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 ಎರಡನೇ ಲೈನ್.
ಎರಡನೇ ಲೈನ್ ಅಷ್ಟೇ. ಎರಡು ಕಲ ಹಳ ಇರ್ತಕತ್ತ ನೀವ. ಹ್ಮ್, ಇಲ್ಲಿ ಈಗ ಹಿಂಗ ಹಿಂಗ ಸೀದಾ ಹಿಂಗ ಸ್ವಲ್ಪ
ಹ್ಮ್
ಹಾಂ ಹಾಂ ಹಂಗೆ
ಸ್ವಲ್ಪ ಹಿಂಗ್ ಪೇಪರ್ ಹಿಂಗ್ ಸರ್ಸ್ಕೋಬೇಕು,
ಹ್ಮ್
ಸರ್ಸ್ಕೋಬೇಕನ?
ಹಿಂಗ್ ಸರ್ಸ್ಕೋಬೇಕು, ಕೈನೂ ಹೊಳಸ್ಕೋಬೇಕು,
ಹಾಂ ಹಾಂ
ಹ್ಮ್ ಹ್ಮ್
ಲೈನ್ ಮ್ಯಾಗನ ಹೋಗ್ಬೇಕದು.
ಹಾಂ
ಈ ಪೇಪರ್ ನಾನ ಕಟ್ ಮಾಡ್ಬಿಟ್ಟೆ ಸುಮಿತ್ರ,
ಏ ಹೋ ಕಲ್ಸಿದ್ದಿಲ್ಲ.
ಹ್ಞೂ ಹ್ಞೂ
ನೀ ಏನ್ ಕಟ್ ಮಾಡ್ದಂಗ ಆಗತ್ತ? ಆತ ಸೀರಿಯಸ್ ಆಗಿ ಹೇಳ್ಕೊಡಕತ್ತೀನಿ.
ನಾನು ಕಲಿಯಾಕತ್ತೀನಿ ಹೇಳು, ನಾನು ಕಲಿಯಾಕತ್ತೀನಿ ಹೇಳು. ಹ್ಞೂ ಆಕಿ ಹೂ ಅನ್ನವಳ, ನಾವು ಹೂ ಅನ್ನತೀನಿ.
ಈ ಕೈನೂ ಹಿಂಗ್ ಹೊಳಸ್ಕೋಬೇಕು, ಕೈನೂ ಹೊಳಸ್ಕೋಬೇಕು, ಕತ್ರಿನೂ ಹೊಳಸ್ಕೋಬೇಕು, ಈ ಪೇಪರ್ನು ಹೊಳಸ್ಕೊಂತಿರ್ಬೇಕು.
ಹಾಂ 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 ಹ್ಞೂ
ಹಾ ತಗೋ, ಆತ್ ನೋಡ.
ಹ್ಮ್
ಹಿಂಗ ಇಲ್ಲೊಂದ್ ಮೂಲಿ ಇಲ್ಲೊಂದ್ ಮೂಲಿ ಮಾಡ.
ಆಯ್ತು ನೋಡಿ. ಹ್ಞೂ ಈ ಕಡೆ
ಏನ ಅಷ್ಟೇ ಅದ.
ಇದನ್ನ
ಇದು ಒಳಗ್ ಹಾಕ್ಯನ ಇಲ್ಲಿ ನಾಲ್ಕು ಕಟ್ ಮಾಡಿ ಹಾಕಿದನ.
ಇಲ್ಲ, ಮತ್ತೆ ಎಷ್ಟು ಕಟ್ ಮಾಡ್ಬೇಕು?
ಇಲ್ಲಿ ಹಾಕಿ. ಹ್ಮ್, ಇಲ್ಲಿ ಹಾಕ. ಅಯ್ಯೋ, ಹಾ
ಹ್ಮ್
ಯವ್ವ ಹಾಕಿ ಯವ್ವ ನೀ.
ಯವ್ವ ಯವ್ವ.
ಯವ್ವ. ಹ್ಞೂ ನೋಡಿ, ಅದಕ್ಕೆ ಮೆಜರ್ಮೆಂಟ್ ಕಲಿಯವ ಅಂತಂದ್ರೆ ಮ್ಯಾಥ್ಸ್ನ್ಯಾಗ ಇಲ್ಲಿ ನೋಡಿ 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 ಹಾಕ್ತಾಳ ನೋಡಿ, ಹೆಂಗೆ ಹಾಕ್ತಾಳ ನೋಡಿ.
ಸೀದಾ ಹಾಕಿಲ್ಲ, ಎಶೇಕಿಲ್ಲ.
ನೋಡಿ, ಪೇಪರ್ ಎಲ್ಲಿ ಐತಿ ಆಕಿ ಎಲ್ಲ ಕೇಳ ನೋಡಿ.
ನನಗೆ ಶೇಪ್ ಕಟ್ ಮಾಡಕ್ ಬರಲ್ಲ. ಇನ್ನ ಇನ್ನೂ ಏನ್ ಹೇಳ್ಕೊಡ್ತೈತಿ ನನಗೆ?
ಎಲ್ಲಿ ಬರ್ತೀನಿ?
ಹಾಂ, ಇಟ್ಟಾನ ನಾ ಹಾಕ್ತಿದ್ನಲ್ಲ, ಇಟ್ಟು ಮಾಡಿದ್ರೆ ಆತ.
ಇದನ್ನ ಇಟ್ನ ಕಟ್ ಮಾಡ್ತಾಳ ಈಗ ತಗೋ.
ಹೆಂಗೆ ಹಿಡಿದು?
ಹೆಂಗ್ ಇಡ್ಬೇಕಂತ ನಾನು?
ಹಾಂ ನೋಡ, ಹಾಂ ಆಲೆ ಸ್ವಾಟ್ ಹಿಡ್ದಾಳ ಬಂದ
ಹಾ,
ಏ ಗಿಡ ಕಟ್ಟಿಗೆತ್ತಿದು ನಿಂದ್ರ ಬಳಸ್ತೀನಿ, ನೀಗಪ್ಪ ಕುಂದ್ರು.
ಕಲ್ಸಾಕತ್ತಾಳ ಮತ್ತೆ. ಹಾಂ, ಕಟ್ಟಿಗೆ ತಾದ ಬಿಡಿ ಈಗ.
ಹಿಂಗ್ ಹಿಡ್ಕೊ.
ಹಾಂ, ಗಪ್ ಕುಂದ್ರು, ಏ ಗಪ್ ಕುಂದ್ರು, ಗಪ್ ಕುಂದ್ರು ನೀ, ಆಕಿ ಒಳಸ್ತಾಳ.
ನಾ ಬಳಸ್ತೀನಿ ನಿಂದ್ರ.
ಹೆಂಗ್ ಹಿಡ್ಕೊಂಡಿನಿ, ಹೆಂಗ್ ಹಿಡ್ಕೊಂಡಿನಿ?
ಹಾ, ಜಾನ ಕಟ್ರ.
ಭಾಳ ಹಂಗ ಆಗ್ತದ.
ಅದ್ರಾಗ ಕಟ್ ಮಾಡ್ಸೀಗ.
ನೇ ತೊಂಬಲ್ಲಿ ಶೇಪ್ ಕಟ್ ಮಾಡ್ಸೋದು ಹೇಳ್ಕೊಡೋಣ.
ಹಾಂ,
ಇದ್ರಾಗ ನಾ ಶೇಪ್ ಹಾಕ್ತೀನಿ ತಡಿ. ಹ್ಮ್
ಈಜಿ ಐತಿದ ಸುಮಿತ್ರ.
ಓ
ಹಾ,
ಹಾ, ಇದು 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 ನೀ ಕಟ್ ಮಾಡಿ ಈಗ. ಇದ್ರಾಗ ಒಂದ್ ಕಟ್ ಮಾಡು. ಹ್ಮ್, ಇದ್ರಾಗ ಒಂದ್ ಕಟ್ ಮಾಡು. ತಗೋ, ಎರಡದ ನೋಡು.
ಚಂದ್ರ ನೀ ಶೇಪ್ ಹಾಕೇ ಇಲ್ಲ ಹಾ
ಹಾಕಿ ನಾ ಶೇಪ್ ಕಟ್ ಮಾಡ.
ಯಾಕ ಡಿಸೈನ್ ಹಾಕ.
ಹ್ಮ್, ಮೊದಲು ರೌಂಡ್ ಕಟ್ ಮಾಡ್ಲಿ ಓಪ, ಮೊದಲ ಡಿಸೈನ್ ಇನ್ನು ದೂರ ಹೋತು ನೋಡ.
ನೋಡ.
ಹ್ಮ್, ಸೊಟ್ಟ ಕೈ ಹಿಡ್ದ ಆತ ಸುಮಿತ್ರ, ಇವತ್ತ ಕಲಿತಿ.
ಇದು
ಸರ್ಸ್ಕೊಂಡ್ ಹೊಳಸ್ಕೊಂಡ್ ಸರ್ಸ್ಕೊಳಕತ್ತ. ಹ್ಮ್, ಹಂಗ ಹಗುರ್ಕ ಹೊಳಸ್ಕೋಬೇಕು, ಹೊರಗ್ನಲ್ಲ.
ಹ್ಮ್
ಹ್ಮ್, ಆದ್ರೂ ಶೇಪ್ ಬಂದಿಲ್ಲ ನೋಡಿ.
ಹೋತ ಹೋತ ಮೂಲಿ ಹೋತ.
ಇಲ್ಲ, ಮೂಲೆ ಮೂಲೆ ಆಗೈತಿ, ಮೂಲೆ ಬಂದೈತಿ ನೋಡಿಲೆ.
ಎಲ್ಲ ಶೇಪ್ ಬಂದೈತಿ.
ರೌಂಡ್ ಬಂದೈತ ನೋಡಿಲಿ ನೋಡು.
ಆ
ಇದು ಒಂದ್ ಮೂಲೆಗೈತಿ, ಇದೊಂದ್ ಮೂಲೆಗೈತಿ.
ಹ್ಮ್, ಇದ್ರಾಗ ಕಟ್ ಮಾಡ.
ಹ್ಮ್
ಹ್ಮ್, ತೋಡು ಇದು ತೊಂಬ, ಇದಕ್ಕೆ ಪೇಸ್ಟ್ ಕಟ್ ಮಾಡು. ಏನ?
ಸರಿ.
ಅವನು ಟೇಲರ್ ಆಗ್ಯಾನ.
ಹ್ಮ್ ಹ್ಮ್ ಇದನ್ನ ಕಟ್ ಮಾಡಿ ಈಗ.
ಕಟ್ ಮಾಡಿ ಈಗ.
ತೋ,
ಹ್ಮ್ ಹ್ಞೂ
ಇವಾಗ ನಿನ್ನೆ ಸ್ಟೇಟಸ್ ಇರ್ಬೇಕಾಗಿತ್ತಕ್ಕಿದ, ಗುರುಗಳು ನಮ್ಮ ಗುರುಗಳು,
ಏನ್ ಗುರುಗಳು ನಮ್ಮ ಗುರುಗಳು?
ಟೇಲರಿಂಗ್ ಕಲಿಸಿದಂತ ಗುರುಗಳು.
ಗುರುಗಳು ಗುರುಗಳು ಗುರುಗಳು
ಏ ಯಾರಿಗಿಡ್ಬೇಕಾಗಿತ್ತು?
ಕರೆಕ್ಟ್ ಆಗಿ ಕುಂದ್ರಬೇಕಲ್ವ?
ಹಾ ಹಾ ಕುಂದಿರ್ತೈತಾ? ಆಯ್ತು, ಚೆನ್ನಾಗಿ ಕುಂದಿರ್ತೈತೆ ಅದ ನೋಡಲ್ಲಿ. ಹ್ಮ್ ಹ್ಮ್ ಆತ. ಹಾಂ, ಹೊಳಸ್ ಮ್ಯಾಕ್ ಹೊಡಿ, ಇದನ್ನ ತೆಗಿ. ಹಾಂ, ತೆಗೆದು ಇದನ್ನ ಕಟ್ ಮಾಡಿ.
ಕರೆಕ್ಟಾಗಿ ಒಳಸ ಕೈಯಾಗ ನಾ ಹೆಂಗ್ ಹೇಳ್ಕೊಟ್ಟಿ ನಂಗೆ ಇಂಟ್ರೆಸ್ಟ್ ಕೊಟ್ಟು ಸೀರಿಯಸ್ ಆಗಿ ತಗೊಂಡ್ ಕಟ್ ಮಾಡಲಿ.
ಹ್ಞೂ,
ಹ್ಮ್, ಅದೊಂದ ಕೈ ಅದ ಆಚೆ ಕಡೆ ಕೈ ಗಪ್ಪ ಆಯ್ತದ.
ಆಯ್ತಪ್ಪ ಅದ.
ಏ ಹೊಳಸ್ಬಾರ್ದಂತ,
ಹಾಂ, ಏ ಏನು ಮಾಡ್ಬೇಕಂತ?
ಹೌದಾ?
ಹಾಂ,
ಕೊಡ್ಲೇನೋ ಒಂದ್ ಎರಡು.
ನೀ ಮಾತ ನೀ ಮಾತು ಹೊಳಸ್ಬಾರ್ದು ನೀ.
ಕೈ ಹೊಳಸ್ಬೇಕಂತ, ಪೇಪರ್ ಹೊಳಸ್ಬಾರ್ದಂತ.
ಹ್ಞೂ, ಕೈ ಹೊಳಸ್ ಯಾವ ಪೇಪರ್ ಹೊಳಸ್ತಾನ. ಹಾಂ, ಇದ್ರಾಗ ಬರೀ ಮತ್ತೆ ತೊಂಬ ಇಲ್ಲಿ ಚಪ್ಪಿ ಮಾಡ್ಕೊಂಡು.
ನೀನಕ್ಕ ತಿಳ್ಕೊಂಡಿಯಲ್ಲ.
ಹ್ಞೂ, ಇದ ಮಾಡಕ್ ಬರವಲ್ಲ ನಿನಗ ಏನ? ಹ್ಞೂ,
ನೀ ಇದನ್ನ ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡಕ್ ಕಲತ್ತೆ ಅಂದ್ರೆ ಅರ್ಬ್ಯಾಗನು ಕಟಿಂಗ್ ಮಾಡಕ್ ಬರ್ತೈತೆ ನೋಡು. ಮತ್ತ ಅರ್ಬ್ಯಾಗ ಸ್ವಲ್ಪ ಇದು ಮತ್ತೆ ಕಟಿಂಗ್ ಮತ್ತೆ ಬೇರೆ ಆಗುತ್ತೆ ಅದ್ರಾಗ. ಮತ್ತ ಅರ್ಬಿ ಕಟ್ ಮಾಡೋದು ಗ್ರಿಪ್ ಕಲಿಬೇಕು ನೀನು. ನೀ ಇದನ್ನ ಚಂದ ಕಲ್ತಿಲ್ಲ ಅಂದ್ರೆ ನೀ ಅರ್ಬ್ಯಾಗ ಏನ್ ಕಲಿತಿ? ಅರಿ ಮತ್ತೆ ನಾವ್ ಇತ್ತಾಗ ಹೋಸ್ರಿ ಅತ್ತಾಗ ಹೋತೈತಿ, ಅತ್ತಾಗ ಹೋಸ್ರಿ ಇತ್ತಾಗ ಹೋತೈತಿ.
ಹ್ಮ್ ಕಟ್ ಮಾಡಕ್ ಬರವಲ್ತು. ನೀನು ಹೋಗಪ್ನ ಕುಂದ್ರು.
ನನಗೆ ಹೇಳಕ್ ಬರ್ಬ.
ಹಾ
ಹಾಂ, ಕಲ್ತಿ
ನಾ ಇಟ್ಟ ಹಿಂಗ ಕಟ್ ಮಾಡಕ್ ನೋಡು.
ಬಂತಿಲ್ಲಿ ಈಗ ಒಂದ್ ಸ್ವಲ್ಪ.
ಕಲ್ತಿ.
ಇಲ್ಲ ಯಾರು ಇಲ್ಲ ಯಮನಪ್ಪನ ಮಗಳು.
ಏ ಮರ್ಯಾದೆ ತೆಗಿತಿ ಮತ್ತೆ. ಹಾ ಹಾ, ಯಾರ ಮಗಳ?
ಎದಕ್ ತೆಗಿತೀವಿ? ಹಾ ಅಲ್ಲಲ್ಲಿ.
ಯಮನಪ್ಪನ ಮಗ.
ಏ, ಇನ್ನೊಂದು ಇಲ್ಲಿ ಐತಿ, ಇದನ್ನ ಹಾಕು.
ನೀ ಪೇಪರ್ ಬಡ ಬಡ ಕಟಿಂಗ್ ಮಾಡಿ ಕಲಿ, ನೀ ಪೇಪರ್ ವೇಸ್ಟ್ ಮಾಡ್ಬೇಡ ನೀ ಬಾಳ.
ಏಯ್, ಒಂದ ಪೇಪರ್ ಹಂಗ ಅಲ್ಲಲ್ಲಿ ಹಾ ತಲೆಗೆ ಕಟ್ ಬಿಡ್ತೀನಿ ಇದನ್ನ.
ಹ್ಞೂ
ಹ್ಮ್
ಹ್ಮ್
ಮಕ ನೋಡಕತ್ತಾಳ ಅಲ್ಲಿಕ್ಕಿ.
ಅಲ್ಲಿ ಯಾರಲ್ಲ ಅಕ್ಕಿ.
ಮಕ ನೋಡ್ತಾಳ.
ಅರಿತಿಲ್ಲ.
ಹ್ಞೂ
ಕಟ್ ಮಾಡಿ.
ಈಕಿ ಯಾವಾಗ ಕಲಿತಾಳೋ, ಯಾವಾಗ ಜಂಪರ್ ಹೊಲಿತಾಳೋ.
ನಾನ್ ಯಾವಾಗ ಕಲಿಯೋಕ ನನಗೆ ಗೊತ್ತೈತಿ.
ಇಲ್ಲಿ ಹಂಗ ಇದು ಮಡಿಚಕ್ಕ ಡುಬ್ರಿ ಮಾಡ್ತಾರಲ್ಲ ಇಲ್ಲಿ ಇದು
ಹ್ಞೂ
ಬು- ಪುಗ್ಗ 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 ತೋಳ, ಪುಗ್ಗ ತೋಳ ಅಂತಾನ.
ಅದು ಕ್ರಾಸ್, ಅದು ಕ್ರಾಸ್ ಪಟ್ಟಿ, ಅದು ಕ್ರಾಸ್ ಪಟ್ಟಿ ಆತನ.
ಪುಗ್ಗ ತೋಳ ಅಂತಾನ.
ಉದ್ದ ವಾಪಸ್
ಪುಗ ಎದಕ್ಕದ ತೋಳಿಗೆ? ಹಾಂ, ಮತ್ತೆ ಎದಕ್ಕದ?
ತೋಳಿಗೆಲ್ಲ ಕೆಳಮೈ ಇಲ್ಲಿ.
ಅದ ಕ್ರಾಸ್ ಪಟ್ಟಿ ಹೇಳಕತ್ತಾನ.
ಕ್ರಾಸ್ ಪಟ್ಟಿ ಅಂತ ಹೊಡೆದಿನ ತೆಗ್ದಿ ನೋಡಲ್ಲಿ, ಇದ ನೋಡಿ, ಸಣ್ಣ ಸಣ್ಣ ನೋಡು.
ಹ್ಞೂ, ಅವ ಅವ ನೋಡಿ ಕ್ರಾಸ್ ಪಟ್ಟಿ.
ಅದು ಮಾಡಕ್ ಬರ್ಲಿಲ್ಲ ನಂಗೆ ಹೋಗ್ತಾವ.
ಅಯ್ಯೋ ಅಯ್ಯೋ, ತಟ್ಟ ಮ್ಯಾಲ ಅಷ್ಟ ಕ್ರಾಸ್ ತೊಗೊಂಡದ, ಉಳ್ಕಿದ ಕೆಳಗತ್ತ ಸಮ ಇರ್ತೈತಿ ಲೈನು. ಹ್ಞೂ, ಇವಾಗ ಹೆಂಗೆ ಕಟ್ ಮಾಡ್ತಾನ ನೋಡೋಣ್ರಿ. ಹ್ಞೂ, ಇವನು ಇವನು ಕಲಿಯಾಕತ್ ನೋಡ್ರಿ, ನಮ್ಮ ತಮ್ಮನ ಕಲಿಯಾಕತ್ತ. ಹಾಂ ಹಾಂ, ಎರಡಪ್ಪ ಅದ್ರ
ಎರಡು ಪದ್ರ ತೆಗಿತಾನ ಇಲ್ಲಿ. ಮ್ಯಾಗಿಂದ ಕಟ್ ಮಾಡಿ, ಕೆಳಗಿಂದ.
ಮ್ಯಾಗಿಂದು.
ಮ್ಯಾಗಿಂದ ಎರಡು ಪದ್ರ.
ಹ್ಞೂ ಹ್ಞೂ ಕಟ್ ಮಾಡಿ ಏನು ಜಂಪರ್ ಕಲಿಯ ನೀನು?
ಏ, ನಂಗೆ ಕಟ್ ಮಾಡಕ್ ಬರ್ತೈತಿ.
ಏ, ಕಲತ್ರೆ ಏನಾಗುತ್ತ?
ಹ್ಞೂ,
ಕಲ ಅದು ಕಲತ್ರೆ ಏನ?
ಯಾವ ನೀ ಕಲಿ, ನಂಗೆ ಮೊದಲು ಇಂಪಾರ್ಟೆಂಟ್ ನೀ ಕಲಿಬೇಕಾಗಿರೋ ನನಗೆ.
ಹೌದಾ? ಮತ್ತೆ ಅವಾಗ ಯಾಕತ್ತಿ ಯಾವ ನೀ ಕಲತ್ ನೀ ಹೊಲಿತೀನಿ ಅಂತ ನನ್ನ ಕೈಲಿ ಅದಕ್ಕೆ ನಾನು.
ಅಲ್ಲ, ನಿನಗೆ ಹೇಳ್ಕೊಡಕತ್ರ ಅವನು ಕಲಿಯಾಕತ್ತ ಅಂತಂದು ಹೇಳಿ ನಾನು ನಿನಗೆ ಹೇಳ್ಕೊಡಕಂತ ಕುಂತೀನಿ, ಅವ ಕಲಿಯಾಕತ್ತಾನೆ, ಅವ ತಿಳ್ಕೊಂಡ.
ಹಾ, ಕಲಿಯ. ಆ ಕಲೀಲ ಅವನು.
ನೀ ಹಿಂಗ್ ಕುಂತ್ ನೋಡ್ತೀನಿ, ಹಿಂಗ್ ನೋಡಕತ್ತಿಲ್ಲ, ಬಿಗಿದ ಎರಡು ಕಪ್ಪ ಗಡ್ಡಿಗೆ. ಈಗ ನೀ ನಂದಾನೆ ಫ್ರೆಂಡ್ ನಿನ್ನ ಈಗ ನೆಕ್ಸ್ಟ್ ಈಗ ನೋಡ್ರಿ ಫ್ರೆಂಡ್ಸ್, ತಂಗಿ ನನ್ನನ್ನು ಎತ್ಕೊಳಕಂತಾಳ. ಈಗ ಅರವಿಂದ ಎತ್ಕೊಂಡ್ಲು, ಅರವಿಂದ್ ಎತ್ಕೊಂತೀನಿ ಬಾ ಅಂತೇಳಿ. ಈಗ ನಿನ್ನ ಎತ್ಕೊಂತೀನಿ ಬಾ ಯಾಕಂತಂದು ಎತ್ಕೊಂಡು ನೋಡಕತ್ತಾಳ, ಎತ್ತಕ್ಕಾಗತ್ತಾನ ಇಲ್ಲ ಅಂತೇಳಿ. ಲಾಸ್ಟ್ ಟೈಮ್ ಟೂ ಟೈಮನ್ನು ಹಸ್ಬೆಂಡ್ ಮತ್ತು ನಾನು ಇಬ್ಬರು ರೀಲ್ ಮಾಡಿದ್ವಿ ಆ ಟ್ರೆಂಡಿಂಗ್ ರೀಲ್ಗೆ. ಏನೋ ಒಂದು ರೀತಿ ಖುಷಿ ಮಜಾ ಇರುತ್ತೆ ಫ್ರೆಂಡ್ಸ್, ಆ ಮೂಮೆಂಟ್ನಾಗ ಒಂದು ರೀತಿ ಫನ್ ಕ್ರಿಯೇಟ್ ಆಗುತ್ತ ಅಂತಂದು ಹೇಳ್ಬೋದು. ಸೊ ಈಗೂ ಅದ ಹಾಕಂತೈತಿ. ಆ ಟ್ರೆಂಡಿಂಗ್ ರೀಲ್ಸ್ ನೋಡ್ಬೇಕಾದ್ರೆ ಸುಮಾರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕ್ರಿಯೇಟಿವ್ ಆಗಿ ಈ ರೀಲ್ನ ಮಾಡ್ಯಾರ ಅಂತಂದು ಹೇಳ್ಬೋದು. ಸೊ ಈಗ ನೆಕ್ಸ್ಟು ನಾನು ಎತ್ಕೊಂತೀನಿ ಇಲ್ಲ ಅಂತ ನಾನು ತಂಗಿನ ಎತ್ಕೊಂಡು ಟ್ರೈ ಮಾಡಿದೆ, ಎತ್ಕೊಂಡೆ. ಆ್ಯಂಡ್ ಈ ಮೂಮೆಂಟ್ನಾಗ ಒಂದು ಕಮೆಂಟ್ನು ನನಗೆ ನೆನ್ಪು ಬರಕಂತೈತಿ. ಯಾವ ಕಮೆಂಟಪ್ಪ ಅಂತಂದ್ರೆ, ನಾನು ಹಸ್ಬೆಂಡ್ ಸಹ ಈ ಟ್ರೆಂಡಿಂಗ್ ರೀಲ್ಸ್ ಮಾಡಿದ್ವಿ. ಸೊ ಆ ವಿಡಿಯೋಕ್ಕೆ ಕಮೆಂಟ್ ಬಂದಿರೋವಂಥದ್ದು ಇದು. ಅವಳೆ ಒಳಗೋ ನೀವು ಯಾಕೆ ಕಾಂಪಿಟೇಷನ್ ಕೊಡ್ತಾ ಇದ್ದೀರಾ, ಅವಳೇನೋ ನಾನ್ ಸೆನ್ಸು, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಅಂತಂದ್ರು ಅಂತಂದು ಕಮೆಂಟ್ ಹಾಕಿದ್ರು. ನಾನು ಅವಳು ಯಾವಾಗೋ ಕಾಂಪಿಟೇಷನ್ ನಾನು ಯಾಕೆ ಕೊಡಬೇಕು, ಆ ಕರ್ಮ ನನಗೇನು ಬಂದೈತಿ? ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದ್ರೆ ನಾವೇನೋ ನಮ್ಮ ಖುಷಿಗಾಗಿ ನಾವೇನೋ ರೀಲ್ಸ್ ಮಾಡಿಕೊಂಡು ನಮ್ಮ ಲೈಫ್ ಸ್ಟೈಲ್ ಏನೈತಿ, ಸೊ ಆ ರೀತಿಯಾಗಿ ನಾವು ವೀಡಿಯೋಸು ರೀಲ್ಸ್ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಹೊಂಟೀವಿ. ಯಾವುದನ್ನು ಹೋಗಿ ಇನ್ಯಾವುದಕ್ಕೂ ಅವಳಿಗೆ ಯಾಕೆ ನಮ್ಮ ವೀಡಿಯೋಸ್ ಯಾಕೆ ಲಿಂಕ್ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗಿಲ್ಲ ಹೇಳಬೇಕು ಅಂತಂದ್ರೆ. ಆ ಕಮೆಂಟ್ನ ನೋಡಿ ನಾನಂಕರ ಓದಿ ಓದಿ ನಮ್ಮ ತಂಗಿಗೆ ನಮ್ಮ ಹಸ್ಬೆಂಡ್ಗೆ ಎಷ್ಟು ಹೇಳಿ ನಕ್ಕಿನೋ ಹೇಳಕ್ಕೂ ಸಾಧ್ಯ ಇಲ್ಲ. ಎಂಥ ಜನ ಇದಾರಲ್ಲಪ್ಪ, ಇವಾಗ ಒಬ್ರಿಗೆ ಮತ್ತೊಬ್ರಿಗೆ ಇಬ್ರಿಗೂ ಜಗಳ ಆಗೈತಿ ಅಂತಂದ್ರೆ ಪ್ರತಿಯೊಂದನ್ನು ಹೋಗಿ ಅವ್ರಿಗೆ ಲಿಂಕ್ ಮಾಡೋದು ಅಂತಂದ್ರೆ ಇದು ಎಷ್ಟ್ರ ಮಟ್ಟಿಗೆ ಸರಿ ನೋಡ್ರಿ. ಅಂದ್ರೆ ಅವ್ರ ಪ್ರಕಾರ ನಾವು ಖುಷಿಯಾಗಿ ಏನು ಲೈಫ್ ಲೀಡೇ ಮಾಡಬಾರ್ದು. ಹಂಗಿದ್ರೆ ಏನಾದ್ರು ಖುಷಿಯಾಗಿ ನಮ್ಮ ಪಾಡಿಗೆ ನಾವು ಲೈಫ್ ಇದು ಮಾಡಿದ್ರೆ ಅವ್ರಿಗೆ ಕಾಂಪಿಟೇಷನ್ ಕೊಡ್ತಾ ಇದ್ದೀವಿ ಅಂತ ಅರ್ಥನ? ಏನು ಯೋಚನೆ ಮಾಡ್ತಾರಪ್ಪ, ಯೋಚನೆ ಮಾಡೋ ರೀತಿ ನೋಡ್ರಿ ಹೆಂಗೈತಿ ಅಂತೇಳಿ. ಇವಾಗ ಅಂತ ಅಲ್ಲ, ನಾವು ಯಾವಾಗಲೂ ಟ್ರೆಂಡಿಂಗ್ ರೀಲ್ಸ್ ಏನಾದ್ರು ಟ್ರೆಂಡಿಂಗ್ ವೀಡಿಯೋ ಏನು ಬಂದಿರುತ್ತಲ್ಲ, ಸೊ ಅದಕ್ಕೆ ನಾವು ಮಾಡಬೇಕು ಅಂಥೇಳಿ ನಮಗೆ ಮನ್ಸು ಬಂದ್ರೆ ನಾವು ಖಂಡಿತ ಮಾಡಿರ್ತೀವಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ ನಾಲ್ಕು ವರ್ಷದಿಂದ ಏನು ನೋಡ್ಕೊತ ಬಂದಿರಲ್ಲ, ಸೊ ಅವ್ರಿಗೆ ಅಂಕರ ನಾವೇನು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ತೈತಿ. ಮೇ ಬಿ ಇವ್ರು ಹೊಸ ವ್ಯೂವರ್ಸ್ ಅಂತಂದು ಕಾಣತ್ತ, ನಮ್ಮದು ಹಳೆ ವೀಡಿಯೋಸು ರೀಲ್ಸ್ ಅದು ನೋಡಿಲ್ಲ ಅಂತಂದು ಕಾಣತ್ತ ನನಗೆ ಅನ್ಸಿದ ಮಟ್ಟಿಗಿದು. ನಮ್ಮ ಖುಷಿಗಾಗಿ ಹಿಂಗೆ ಔಟ್ಸೈಡ್ ಎಲ್ಲಾದರೂ ರೆಡಿಯಾಗಿ ಹೊರಟ್ರ ಅದು ಟೈಮ್ ಇದ್ರೆ ಮಾಡಿರ್ತೀವಿ. ಹಂಗೆ ಹೊರಗೆ ಹೋಗುವಾಗ ರೆಡಿ ಆದಾಗ ಪ್ರತಿ ಸಲನೂ ರೀಲ್ಸ್ ಮಾಡೇ ಇರ್ತೀವಿ ಅಂತ ಅಲ್ಲ, ನಮ್ಗೆ ಟೈಮ್ ಸಿಕ್ಕಾಗ ಮಾಡಿರ್ತೀವಿ. ಅದು ಡೈಲಿನೂ ನಾನು ಮತ್ತು ಹಸ್ಬೆಂಡ್ ಡೈಲಿ ರೀಲ್ಸ್ ಮಾಡ್ತೀವಿ ಅಂತನೂ ಇಲ್ಲ, ಟೈಮ್ ಸಿಕ್ಕಾಗ ಮಾಡಿರ್ತೀವಿ. ಇನ್ನು ಬಾಕಿ ಟೈಮ್ನಾಗ ನನಗೆ ಟೈಮ್ ಆದಾಗ ನಾನು ರೀಲ್ಸ್ ಮಾಡಿರ್ತೀನಿ. ಜಾಸ್ತಿ ಯೂಟ್ಯೂಬ್ಗೆ ನಾನು ಒತ್ತು ಕೊಡೋವಂಥದ್ದು, ರೀಲ್ಸ್ಗೆ ಅಷ್ಟು ನಾನು ಟೈಮ್ ಕೊಡೋಂಗಿಲ್ಲ. ಸೊ ಹಂಗಾಗಿ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಅಷ್ಟು ಕಷ್ಟ ಐತಿ. ಯೂಟ್ಯೂಬ್ಗೆ ಹೆಂಗೆ ನಾನು ಟೈಮ್ ಕೊಡ್ತೀನ ಅಷ್ಟ ಟೈಮು ನಾನು ಇನ್ಸ್ಟಾಗ್ರಾಮಿಗೂ ಕೊಟ್ಟೆ ಅಂತಂದ್ರೆ ಇನ್ಸ್ಟಾಗ್ರಾಮ್ನಾಗ ಗ್ರೋತ್ ಆಗುತ್ತೆ. ಬಟ್ ಅದಕ್ಕೂ ನನಗೆ ಟೈಮ್ ಕೊಡೋಕ್ಕೆ ಆಗವಲ್ದು. ಸೊ ಈಗೇನು ಕಮೆಂಟ್ ಹಾಕ್ಯಾರ ಅಂತಂದು ಹೇಳಿದ್ನಲ್ಲ ಫ್ರೆಂಡ್ಸು, ಆ ಕಮೆಂಟ್ಗೆ ನೀವೇನಂತೀರ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನಾನು ಹಸ್ಬೆಂಡ್ ಮಾಡಿರೋ ಆ ಟ್ರೆಂಡಿಂಗ್ ರೀಲ್ಸ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕೈತಿ. ಫಸ್ಟ್ ಹಾಕಿದ ವೀಡಿಯೋಗಂತೂ ಒಳ್ಳೆ ರೆಸ್ಪಾನ್ಸ್ ಸಿಕ್ಕೈತೆ ಅಂತಂದು ಹೇಳ್ಬೋದು. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ thank you so much friends. ಇವಾಗ ನೋಡ್ರಿ, ನಾನು ತಂಗಿ ಹೊರಗೆ ಹೋಗಿ ಬಂದು ಈಗ ಮತ್ತೆ ಮಧ್ಯಾಹ್ನದ ಊಟ ಆಯ್ತು. ಅರುಣ್ ಸ್ಕೂಲಿಂದ ಬಂದಾನ. ಈಗ ಸೀರೆಗೆ ಫಾಲ್ಸ್ ಹಾಕ್ಬೇಕು.
ಈ ಸೀರೆ ಈಗ ತೋರ್ಸ್. ಇದ ಸೀರೆನಾ ಅದು?
ಇದ ಸೀರೆಗೆ ಈಗ ಫಾಲ್ಸ್ ಮಾಡ್ಬೇಕು ನೋಡ್ರಿ, ಗೋಲ್ಡ್ ಸ್ಯಾರಿಗೆ. ಆ್ಯಂಡ್ ನೀವು ವ್ಯೂವರ್ಸ್ ಕೇಳ್ತಿದ್ರಿ, ಅಕ್ಕ ಈ ಸೀರೆನ ಫುಲ್ ಓಪನ್ ಮಾಡಿ ತೋರಿಸ್ರಿ ಅಂತೇಳಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಇದ ಸೀರೆನ ಈಗ ಫಾಲ್ಸ್ ಹಚ್ಬೇಕು. ಆಲ್ರೆಡಿ ವ್ಲಾಗ್ನ ನೋಡಿರ್ತೀರಿ, ಒಂದು ವ್ಲಾಗ್ನಾಗ ತೋರ್ಸಿನಿ. ಬಿಚ್ಚಿ ಏನು ಫುಲ್ ಓಪನ್ ಮಾಡಿ ತೋರಿಸಲಿಲ್ಲ. ಸೊ ಈಗ ಹೆಂಗಿದ್ರು ಬ್ಲೌಸ್ ಪೀಸ್ ಕಟ್ ಮಾಡಿ ಮತ್ತು ಫಾಲ್ಸ್ ಅದು ಹಚ್ಬೇಕಲ್ಲ, ಈಗ ಬಿಚ್ಚಿ ತೋರಿಸ್ತೀನಿ. ಆ್ಯಂಡ್ ವ್ಯೂವರ್ಸನು ಅಕ್ಕ ನೆರಿಗೆಲ್ಲ ನೀಟಾಗಿ ಬರುತ್ತಾ ಏನು ತೋರಿಸ್ರಿ ಅಂತೇಳಿ. ಸೊ ನನಗೂ ಗೊತ್ತಿಲ್ಲ, ನಾನು ಈಗ ನೋಡ್ತೀನಿ.
ಸೀರೆ ದೊಡ್ಡದೈತಿ, ಚಂದ ಐತಿ.
ಚಂದ ಐತಿ.
ಬರೀ ಇಲ್ಲೇ ಐತಿ ಇದು ಜಂಪರನ ಇದು.
ಇದ ಸ್ಯಾರಿಗೆ ಹಂಗಿದ್ರ.
ಇದು ಜಂಪರ್ನ.
ಹ್ಞೂ ತಡ್ರಿ, ನೆರಿಗೆ ಹಾಕ್ತೀನಿ, ನೋಡೋಣ ಹೆಂಗೆ.
ಹ್ಮ್ ಜಂಪರ್ ಇದು.
ಇದು ಟಿಶ್ಯೂ ಸ್ಯಾರಿ ಆಗಿರೋದ್ರಿಂದ ಸ್ವಲ್ಪ ಉಬ್ಬಿ ನಿಲ್ಬೋದು.
ವಜನ್ ಭಾಳ ಐತೆ. ಸೀರೆನೂ ದೊಡ್ಡದೈತಿ ಅಕ್ಕ, ಸೀರೆ ದೊಡ್ಡದೈತಿ.
ವಜ್ಜಂಕರ ಐತಿ ಸೀರೆ. ಹ್ಞೂ ಭಾಳ ಇನ್ನೊಂದು ಜಂಪರ್ ಪೀಸ್ ತೆಗಿಬೇಕಲ್ಲ. ಹಿಂಗೆ ಹೇರ್ ಸ್ಟ್ರೈಟ್ನರ್ ಬರುತ್ತಲ್ಲ ಫ್ರೆಂಡ್ಸ್, ಸೊ ಅದರಿಂದ ಸ್ವಲ್ಪ ಸೀರೆನ ಇದು ಮಾಡ್ಬೇಕಾಗತ್ತೆ. ಇದು ಹಿಂಗೆ ಡೈರೆಕ್ಟ್ ನೀರಿಗೆ ಹೊಯ್ದು ಉಡೋಕ್ಕಾಗಲ್ಲ ನೋಡ್ರಿ.
ವಜನ್.
ಇದು ಹೇರ್ ಸ್ಟ್ರೈಟ್ನರಿಂದ ಸ್ವಲ್ಪ
ಇಸ್ತ್ರಿ ಮಾಡ್ಬೇಕು.
ಇದು ಮಾಡಬೇಕಿದು, ಉಬ್ಬಿ ನಿಲ್ತೈತಿಗ ನೋಡ್ತಾ
ಅದು ಚಂದ ಉಬ್ಬು ನಿಂತ್ರಂತ ಚಂದ ಸೀರೆ.
ನೋಡೋಣ ಯಾವಾಗ ಉಡೋದಾಗತ್ತ ಅಂಥೇಳಿ. ಬಟ್ ಉಟ್ಟಾಗ ಅಂಕರ ಹಿಂಗೆ
ಹಿಂಗ್ ನೀಟ್ ಮಾಡಿದ್ರೆ ಕುಂದ್ರತ್ತೆ ಅಕ್ಕ.
ಹ್ಞೂ
ಹಾ, ಹಿಂಗ್ ನೀಟ್ ಮಾಡಿದ್ರೆ ಕುಂದ್ರತ್ತ.
ಹ್ಞೂ ನೋಡೋಣ ಹಿಂಗೆ ಮಾಡಿ. ಹೇರ್ ಸ್ಟ್ರೈಟ್ನರ್ ಇರುತ್ತಲ್ಲ ಫ್ರೆಂಡ್ಸ್, ಸೊ ಅದರಿಂದ ಸ್ಟ್ರೇಟ್ ಮಾಡ್ಕೋಬೇಕು ನೋಡ್ರಿ ನೀರ್ಗಿಗಳು ಬೀಡ್ಸ್. ಹೆಂಗಾಗಿ ಸುಮಿತ್ರ? ಸೊ ನೋಡ್ರಿ ಫ್ರೆಂಡ್ಸ್, ಹಂಗ ಜಸ್ಟ್ ನೆರಿಗೆ ಹೊಯ್ದು ವೇರ್ ಮಾಡೀನಿ.
ಚಂದಾಗೈತಿ.
ಸೊ ನೋಡ್ತಿರ್ಬೋದು ನೀರಿಗೆ ನೋಡ್ರಿ ಹಿಂಗತೆ ಬಿದ್ದಾವು. ಹೆಂಗ್ ಬಿದ್ದಾವ ಸುಮಿತ್ರ ನೀರಿಗೆ?
ಚಂದ ಬಿದ್ದಾವು.
ಚಂದ ಬಿದ್ದಾವು.
ಹ್ಞೂ.
ಹ್ಞೂ ರೀ. ಸೊ ನೋಡ್ತಾ ಇರ್ಬೋದು ನೋಡ್ರಿ, ಹಿಂಗ ಹಿಂಗತೆ ಬಿದ್ದಾವು. ಹತ್ತಿರ ಬಂದು ತೋರಿಸ್ಬ ನೀರಿಗೆ.
ಹತ್ರಲಿದ್ರಣ ಬಂದೀನಿ.
ಹ್ಞೂ ಹೆಂಗೆ ಕಾಣಕತ್ತೀನಿ?
ಚಂದ ಕಾಣಕತ್ತಿ.
ಹಂಗ ಜಸ್ಟ್ ವೇರ್ ಮಾಡೀನಿ, ಹಂಗ ಏನು ಪ್ರಾಪರಾಗಿ ಏನು ಉಟ್ಕೊಂಡಿಲ್ಲ ನಾನು. ಫುಲ್ ನೀಟಾಗಿ ಉಟ್ಕೊಂಡ್ರೆ ಇನ್ನೂ ನೀಟಾಗಿ ಚಂದ ಕಾಣುತ್ತ, ಹೌದಿಲ್ಲ?
ಹ್ಞೂ.
ಹಂಗ ಹಂಗೆ ಉಟ್ಕೊಂಡು ಈಗ ಪರವಾಗಿಲ್ಲ. ನೀರಿಗೆ ಇಷ್ಟು ಬಿದ್ದ ನೋಡು.
ಕರೆಕ್ಟ್ ಬಿದ್ದಾವಳ.
ಹಾಂ, ಉಟ್ಕೋಬೋದು ನೋಡ್ರಿ ಫ್ರೆಂಡ್ಸ್, ಪರವಾಗಿಲ್ಲ.
ಹ್ಞೂ.
ಹೇರ್ ಸ್ಟ್ರೈಟ್ನರ್ ಬೇಕಂತ ಏನೋ ಏನಿಲ್ಲ. ನಾನು ಹಂಗೆ ಇನ್ನೊಮ್ಮೆ ಹಂಗೆ ಟ್ರೈ ಮಾಡೋಣ ಹಂಗೆ ಉಟ್ಕೊಂಡು ಅಂತಂದು ನೋಡಿದೆ. ಸೊ ಪರವಾಗಿಲ್ಲ, ಇಷ್ಟು ಉಬ್ಕೊಂಡು ನಿಂತ್ರೆ ಏನು ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ಇದಕ್ಕಿಂತ ಇನ್ನು ತೀರಾ ಉಬ್ಕೊಂಡು ನಿಂತ್ರೆ ಇನ್ನೂ ಒಂದು ನೋಡಿದ್ರೆ ತೀಡಿಲ್ಲ ಕೈಲಿ ಹಿಂಗ ಹಿಂಗೆ ತೀಡಿದ್ರೆ ಇನ್ನೂ ನೀಟಾಗಿ ಕುಂದ್ರುತ್ತ
ಹ್ಞೂ. ತೀಡಿಲ್ಲ. ಹ್ಞೂ.
ಅಲ್ಲ?
ಹ್ಞೂ.
ತೀಡ್ದ ನೋಡಿದ್ರೆ ನೀಟಾಗ ತೀಡು ತೀಡ್ ಉಟ್ಕೊಂಡ್ರೆ ನೀಟಾಗನ ಕುಂದ್ರುತ್ತ. ನಾನು ಹೇರ್ ಸ್ಟ್ರೈಟ್ನರ್ ಬೇಕಂತ ಅಂದ್ಕೊಂಡಿದ್ದೆ, ಈ ಸೀರೆ ಬೇಕಾ ಬೇಕೇನೋ ಅಂತೇಳಿ. ಇಲ್ಲಾಂದ್ರೆ ನಡಿತೈತೆ ನೋಡ್ರಿ ಫ್ರೆಂಡ್ಸ್. ಸೊ ನೀಟಾಗಿ ಚಂದಾಗ ಕಾಣಬೇಕು ಅಂತಂದ್ರೆ ಹೇರ್ ಸ್ಟ್ರೈಟ್ನರ್ ಯೂಸ್ ಮಾಡಿ ಸ್ಯಾರಿ ಡ್ರೇಪ್ ಮಾಡ್ಬೋದು ನೋಡ್ರಿ. ಸೊ ನೋಡ್ತಾ ಇರ್ಬೋದು, ನೀರಿಗೆ ಈ ಥರ ಬಿದ್ದಾವೆ ನೋಡ್ರಿ. ಈಗ ಏನೋ ನಗತ್ತಿದ್ದಾಳೆ ಇನ್ನೊಮ್ಮೆ
ಹೇಳಲ್ಲ.
ನೋಡ್ರಿ. ಕ್ಯಾಮ್ರಾ ಸ್ಟಾರ್ಟ್ ಮಾಡ. ಏನ ಅಲ್ಲಿ ಹೇಳ.
ಅರವಿಂದ ಏನೇ ಹೇಳಿದೆ ಅಗಿಲಿ ಬಾಯ್ಲಿ ಅಗಿಲಿ ಏನೋ ಹೇಳಿದೆ ತಲ್ಲಿ ಮಮ್ಮಿಗೆ.
ನೀ ನೀನ
ಕ್ಯಾ ದಾರಿಯಲ್ಲಿ ಅವ.
ಹಾ ಸುಮಿದ್ರ.
ಏನಿಲ್ಲ, ಗಾಳಿಗಾರ ಹೋತು.
ಗಾಳಿಗಾರ.
ಹೋತು ಬಾಯಿ ಕಿವಿಯಾಗಿ ಹೇಳ್ತೀನಿ. ಹೋಗು.
ಇವತ್ತಿ ಕುಕ್ಮ ಉದಿನ ಕಡ್ಡಿ ತಗೊಂಡ್ ಬರೋ ಹೋಗ.
ಏನಿಲ್ಲ.
ತೊಗೊಂಬರ ತೊಗೊಂಬ ಹೋಗಂತ ತೊಗೊಂಬರ್ಲಣ್ಣ ಮತ್ತವ ತೊಗೊಂಬರ್ತಾನ ಹೋಗಿ ಹೋಗಿ.
ಅಯ್ಯೋ, ಹೋಗೇ ಬಿಟ್ಟ ಚರ್ಲಿಂದ.
ಅಯ್ಯ ನೀ ತೊಗೊಂಬಂದ ಪೂಜೆ ಮಾಡ್ಬೇಕು ಈಗ ನೀನು ಸೀರೆಗೆ. ಎಲ್ಲ ಟೀಚರನ್ನು ಆ ಸುಟ್ಕೇಸ್ದಾಗ ಅದಾವು ಮ್ಯಾಲೆ ಎಲ್ಲ. ಇವತ್ತು ಕುಕ್ಮ ಪೂಜೆ ಮಾಡ.
ನೀ ಸಾಲಿಡ್ದ ಇಡು ಮಾಲೀಕ್ ಅಂದ್ರ ಕೇಳು.
ಸಾಲ ಹಿಡ್ದು ನೀನ ಇಟ್ಕೋಬೇಕ.
ಎದಕ್ಕೆ ಇಟ್ಕೊಲ್ಯಾನ ಹಂಗ ಅಲ್ಲ ಅಲ್ಲಿ.
ನೀನ ಮಾಡ್ತೀನಿ ಅಂದಕ್ಕಿ ತೊಗೊಂಬ ಇಲ್ಲಿ ಮಾಡ್ತೀನಂತೆ.
ಹಾ, ಇವತ್ತಿಗೆ ಆಟ ಹಚ್ಚಕ್ ನಾನು ನೀ ತಂದಿಡೋಕಿ ನೀನು.
ಇಲ್ಲ, ನೀ ಮಾಡ್ತೀನಿ ಅಂದಿಲ್ಲ, ನೀನ ಎಲ್ಲ ಸಂಗೀತ ಮಾಡ್ಕೊಂಡು ನೀನ ಮಾಡ್ಬೇಕು.
ಅದ ಮಾಡ್ತೀನಿ ಅಂದಿನಿ, ಮಾಡ್ತೀನಿ ಇಲ್ಲ ಅಂದಿಲ್ಲ, ತಂದಿಡು ಮಾಡ್ತೀನಿ.
ಮಾಡ್ತೀನಿ ಅಂದಾರಣ ತಂದಿಡ್ಬೇಕು. ತಗೊಂಬಂದವ ಶಾಣೆದ್ ಇವಾಗ ಇಡ ಇಡುವಾಗ ಒಳಗೆ ಹಂಗ ಕಾಮಿಡಿ ಮಾಡಕತ್ತೀವಿ. ಈಗಿನೂ ಗನ ಶಾಣಕ್ಕಿ ಹೋಗಿ ಹೋಗಿ ಹೋಗಿ.